ರಾಜ್ಯ ಕೈಮಗ್ಗ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷ ಬಿ ನಾಗೇಂದ್ರ ಕುಮಾರ್ಗೆ ತವರೂರು ಕೆಆರ್ಪೇಟೆಯಲ್ಲಿ ಅದ್ದೂರಿ ಸ್ವಾಗತ ಕೋರಲಾಯಿತು. ಅಧ್ಯಕ್ಷರಾದ ಬಳಿಕ ಕೆಆರ್ಪೇಟೆಗೆ ಆಗಮಿಸಿದ ವೇಳೆ ಕೈ ಮುಖಂಡನಿಗೆ ಕಾರ್ಯಕರ್ತರು ಗ್ರ್ಯಾಂಡ್ welcome ಮಾಡಿದ್ದು, ಹಾರ ಹಾಕಿ ಪೇಟ ತೊಡಿಸಿ ಹೆಗಲ ಮೇಲೆ ಹೊತ್ತು ಪಟ್ಟಣದಲ್ಲಿ ಮೆರವಣಿಗೆ ನಡೆಸಿದರು. ಕೆಆರ್ಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ರಾಜ್ಯ ಕೈಮಗ್ಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಐಪನಹಳ್ಳಿಯ ಬಿ ನಾಗೇಂದ್ರ ಕುಮಾರ್ ಅವರನ್ನು ಇತ್ತೀಚೆಗೆ ರಾಜ್ಯ ಸರ್ಕಾರ ಕೈಮಗ್ಗ ನಿಗಮಕ್ಕೆ ಅಧ್ಯಕ್ಷರಾಗಿ ನೇಮಕ ಮಾಡಿತ್ತು. ನಿಗಮ ಮಂಡಳಿಗೆ ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿ ಇಂದು ತವರಿಗೆ ಆಗಮಿಸಿದ್ದ ಅವರನ್ನು ಕಾರ್ಯಕರ್ತರು ಹಾಗೂ ಮುಖಂಡರು ಭವ್ಯ ಸ್ವಾಗತ ಕೋರಿದರು. ಪಕ್ಷದ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳ ಅಭಿಮಾನ ಕಂಡು ಬಿ ನಾಗೇಂದ್ರ ಕುಮಾರ್ ಭಾವುಕರಾದರಲ್ಲದೆ ಅವರನ್ನು ಹೆಗಲ ಮೇಲೆ ಹೊತ್ತು ಪಟ್ಟಣದ ಮುಖ್ಯ ಬೀದಿಯಲ್ಲಿ 1 ಕಿಲೋಮೀಟರ್ ಮೆರವಣಿಗೆ ಮಾಡಿ ಅಭಿಮಾನ ಮೆರೆದರು. ಬಳಿಕ ಪಟ್ಟಣದಲ್ಲಿ ಕಾರ್ಯಕರ್ತರ ಸಭೆ ನಡೆಸಿ ಅಧ್ಯಕ್ಷರಾಗಿ ಮಾಡಿದ ಸರ್ಕಾರಕ್ಕೆ ಹಾಗೂ ಕ್ಷೇತ್ರದ ಕಾರ್ಯಕರ್ತರ ಅಭಿಮಾನಕ್ಕೆ ಅವರು ಕೃತಜ್ಞತೆ ಸಲ್ಲಿಸಿದರು.
ಅಕಸ್ಮಾತ್ ನಿಮ್ಮ ಸರ್ಕಾರ ಇದೆ, ಮುಂದೆ ಸರ್ಕಾರ ಬರುವ ಸಂದರ್ಭದಲ್ಲಿ ಎಲೆಕ್ಷನ್ಗೆ ಸ್ಪರ್ಧೆ ಮಾಡ್ತಾರೆ ಸರ್ ಕಾಂಗ್ರೆಸ್ನಿಂದ ಟಿಕೆಟ್ ಕೊಟ್ಟರೆ?
ಈಗ ನಾನು ಯಾವತ್ತೂ ಕೂಡ ಅಧಿಕಾರದ ಆಸೆಗಾಗಲಿ ಅಥವಾ ಮುಂದೆ ಒಂದು ಸ್ಥಾನಮಾನ ಸಿಗ್ತದೆ ಅಂತ ಯಾವತ್ತೂ ನಾನು ಕೆಲಸ ಮಾಡಿದವನಲ್ಲ. ನಾನು ಏನು ಮನೆ ಮಠ ಬಿಟ್ಟು 30-40 ವರ್ಷಗಳಿಂದ ಈ ಕಾಂಗ್ರೆಸ್ ಪಕ್ಷವನ್ನು ಸದೃಢವಾಗಿ ಕಟ್ಟಿದಾರಲ್ಲ, ಅವರ ಶಕ್ತಿಯಾಗಿ ನಿಲ್ಲಬೇಕು, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳನ್ನ ಅವ್ರಿಗೆ ಹಂಚಬೇಕು, ಬಂದಂಥ ಸವಲತ್ತುಗಳನ್ನ ಅವ್ರಿಗೆ ತಲುಪಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಹೋರಾಟ ಮಾಡ್ಕೊ ಬಂದಿದ್ದೀನಿ. ಇದ್ರ ಫಲ ಇವತ್ತು ನನಗೆ ರಾಜ್ಯ ಮಟ್ಟದಲ್ಲಿ ಇವತ್ತು ಕೈಮಗ್ಗ ಅಭಿವೃದ್ಧಿ ಅಂತ ಒಂದು ದೊಡ್ಡ ಜವಾಬ್ದಾರಿ ಇರ್ತಕ್ಕಂಥ ಒಂದು ಅಧ್ಯಕ್ಷ ಸ್ಥಾನವನ್ನು ಲಭಿಸಿದೆ. ಇದರಲ್ಲಿ ಈ ಕೈಮಗ್ಗ ಅಭಿವೃದ್ಧಿ ನಿಗಮ ಯಾವತ್ತೂ ಕೂಡ ದೊಡ್ಡವರು, ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬರು ಅಧ್ಯಕ್ಷ ಆಗಿದ್ದಂತಹ ಒಂದು ನಿಗಮ ಇದು. ಮತ್ತು ಸಾಕಷ್ಟು ಜನ ಹಿರಿಯ ಬಹುತೇಕ MLAಗಳು ಈ ನಿಗಮದ ಅಧ್ಯಕ್ಷ ಆಗಿದ್ದಾರೆ. ಅಂಥದ್ರಲ್ಲಿ ಗುರುತಿಸಿ ನನಗೆ ಈಗ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಇದು ಬಡವರ ನೇಕಾರರ ಒಂದು ನಿಗಮ ಆಗಿರೋದ್ರಿಂದ ಅವ್ರಿಗೆ ಇದರಲ್ಲಿ ಏನು ಸಮಸ್ಯೆಗಳಿದೆ, ಆರ್ಥಿಕವಾಗಿ ಸಂಕಷ್ಟದಲ್ಲಿ ಏನು ಒಂದು ನಿಗಮಗಳ ಅಡಿನಲ್ಲಿ ನೇಕಾರರಿದ್ದಾರೆ, ಅವ್ರ ಸಮಸ್ಯೆಗಳೆಲ್ಲ ನಾನು ಆಲಿಸಿ ಅವ್ರಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆಮೇಲೆ ತಾಲೂಕಿನಲ್ಲಿ ಏನು ಶಾಸಕರಿಲ್ದೇ ಇರ್ತಕ್ಕಂಥ, ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರಿಲ್ದೇ ಇರ್ತಕ್ಕಂಥ ತಾಲೂಕು ಯಾವ್ದಾರ ಇದ್ದರೆ ಅದು KR ಪೇಟೆ. KR ಪೇಟೆಗೆ ನನಗೆ ಕೊಟ್ಟಂಥ ಈ ಅಧಿಕಾರ ನಿಜವಾಗ್ಲೂ ಕೂಡ ಪ್ರತಿ ಒಂದು ಭಾಗಕ್ಕೂ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಪ್ರತಿಯೊಬ್ಬ ಕೆಆರ್ಪೇಟೆ ಜನತೆಗೂ ಕೂಡ ನಾನು ಏನೋ ನೋವಿದೆ ಶಾಸಕರಿಲ್ಲ ಅನ್ನೋ ನೋವು ನಿವಾರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅವರು ಇವತ್ತು ನನ್ನ ಈ ಸ್ಥಾನಕ್ಕೆ ಹೋಗಲಿಕ್ಕೆ ಏನು ಕೆಆರ್ಪೇಟೆ ತಾಲೂಕಿನ ಲಕ್ಷಾಂತರ ಜನ ಕಾರಣರಾಗಿದ್ದಾರೆ, ಅವರ ಋಣ ತೀರಿಸ್ತಕ್ಕಂಥ ಕೆಲಸವನ್ನು ಮತ್ತು ನನಗೇನು ಜವಾಬ್ದಾರಿಯ ಕಾಂಗ್ರೆಸ್ ಪಕ್ಷ ಇವತ್ತು ನನಗೆ ಕೊಟ್ಟಿದೆ, ನಾಯಕರುಗಳು ಕೊಟ್ಟಿದೆ, ಆ ಪಕ್ಷಕ್ಕೆ ಮತ್ತು ಆ ನಾಯಕರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ಎಲ್ಲರ ಆಶೀರ್ವಾದದಿಂದ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರ ನಾಯಕರುಗಳಿಗೂ ಪಕ್ಷಕ್ಕೂ ಅದಕ್ಕಿಂತ ಹೆಚ್ಚಾಗಿ ನನ್ನ ತಾಲೂಕಿನ ಎಲ್ಲ ನನ್ನ ಕಾಂಗ್ರೆಸ್ ಅಣ್ಣ ತಮ್ಮಂದಿರಿಗೂ ನಾನು ಯಾವತ್ತೂ ಕೂಡ ಜಾತಿ ಭೇದ ವರ್ಗ ಅನ್ನೋ ಲೆಕ್ಕದಲ್ಲಿ ರಾಜಕಾರಣ ಮಾಡ್ಕೊಂಡು ಬಂದವನಲ್ಲ. ನನಗೆ ಜಾತಿ ಇದ್ದಿದ್ದು ಒಂದೇ, ಅದು ಕಾಂಗ್ರೆಸ್ ಜಾತಿ. ನಾನೆಲ್ಲ ಕಾರ್ಯಕರ್ತರುಗಳು ನನ್ನ ಕಾಂಗ್ರೆಸ್ ಜಾತಿ ಅಣ್ಣ ತಮ್ಮಂದಿರು ಅವರೆಲ್ಲರನ್ನೂ ಉಳಿಸ್ಕೊಂಡು MLA ಇಲ್ಲ ಅನ್ನೋ ಕೊರಗನ್ನು ನಿವಾರಣೆ ಮಾಡಿ ಅವರ ಋಣ ತೀರಿಸ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿ ಎಲ್ರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನ ಕೋಟಿ ನಮಸ್ಕಾರಗಳನ್ನ ಅರ್ಪಣೆ ಮಾಡ್ತಾ ನಿಮ್ಮೆಲ್ರಿಗೂ ಕೂಡ ಶುಭವನ್ನು.